ಎಲ್ಲರಿಗೂ ನಮಸ್ಕಾರ. ಚಳಿಗೆ ಚರ್ಮ ಒಡೆಯುವುದು, ಸಿಪ್ಪೆ ಹೋಗುವುದನ್ನು ತಡೆಯಬೇಕು ಅಂತಂದರೆ ಇಲ್ಲಿ ಕೆಲವೊಂದು ಟಿಪ್ಸ್ಗಳನ್ನು ಹೇಳಿದ್ದೀನಿ, ಅದನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ. ಚಳಿಗಾಲದಲ್ಲಿ ಕಾಡುವ ಚರ್ಮದ ಸಮಸ್ಯೆಯನ್ನು ಹೋಗಲಾಡಿಸಲು ನಮ್ಮ ಚರ್ಮವನ್ನು ಆರೋಗ್ಯವಾಗಿಡಬೇಕಾದರೆ ಈ ಕೆಲವೊಂದು ಸಲಹೆಗಳನ್ನು ಅನುಸರಿಸುವುದು ನೀವು ಕೂಡ ಉತ್ತಮ. ಚಳಿಗಾಲದಲ್ಲಿ ಪ್ರತಿಯೊಬ್ಬರನ್ನು ಕಾಡುವ ಸಾಮಾನ್ಯ ಸಮಸ್ಯೆ ಎಂದರೆ ಚರ್ಮ ಡ್ರೈ ಆಗುವುದು, ತುಟಿ ಒಡೆಯುವುದು. ಚಳಿಗೆ ಚರ್ಮದ ಶುಷ್ಕತೆಯನ್ನು ಕಳೆದುಕೊಂಡು ಚರ್ಮದ ತುರಿಕೆ ಕಾಣಿಸಿಕೊಳ್ಳುತ್ತದೆ. ನಾವಿಂದು ಒಣ ಚರ್ಮದ ಸಮಸ್ಯೆಯನ್ನು ನಿವಾರಿಸಲು ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸಿಕೊಡುತ್ತಿದ್ದೇನೆ. ಮೊದಲನೆಯದಾಗಿ ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಎಲ್ಲರ ಮನೆಯಲ್ಲೂ ಇರುತ್ತೆ. ತೆಂಗಿನ ಎಣ್ಣೆ ಎವೋಲಿಯೆಂಟ್ ಗುಣಲಕ್ಷಣಗಳನ್ನು ಹೊಂದಿದೆ. ಎವೋಲಿಯೆಂಟ್ಗಳು ಚರ್ಮದ ಕೋಶಗಳ ನಡುವಿನ ಜಾಗವನ್ನು ತುಂಬುತ್ತವೆ, ನಯವಾದ ಮೇಲ್ಮೈಯನ್ನು ರಚಿಸುತ್ತವೆ. ತೆಂಗಿನ ಎಣ್ಣೆಯಲ್ಲಿ ನೈಸರ್ಗಿಕವಾಗಿ ಕಂಡುಬರುವ ಸ್ಯಾಚುರೇಟೆಡ್ ಕೊಬ್ಬು ನಾಮ್ಲಗಳು ಚರ್ಮವನ್ನು ತೇವಗೊಳಿಸುತ್ತದೆ ಮತ್ತು ಕೋಮಲವಾಗಿಸುತ್ತದೆ. ಚಳಿಗಾಲದಲ್ಲಿ ಮೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವುದು ಉತ್ತಮ. ಎರಡನೆಯದಾಗಿ, ನಿಮ್ಮ ಸ್ನಾನದ ನೀರಿನ ತಾಪಮಾನವನ್ನು ಹೊಂದಿಸಿ. ಒಣ ಚರ್ಮವನ್ನು ನಿವಾರಿಸುವುದು ಕೆಲವೊಮ್ಮೆ ನಿಮ್ಮ ಸ್ನಾನದ ದಿನಚರಿಯನ್ನು ಬದಲಾಯಿಸುವಷ್ಟು ಸರಳವಾಗಿದೆ. ಹೆಚ್ಚಿನ ಜನರು ಬಿಸಿ ಸ್ನಾನ ಮಾಡಲು ಒಲವು ತೋರಿದರೆ ಇದು ನಿಮ್ಮ ಚರ್ಮವನ್ನು ಸುಡುತ್ತದೆ ಮತ್ತು ಚರ್ಮಕ್ಕೆ ಹಾನಿಯುಂಟು ಮಾಡುತ್ತದೆ, ಚರ್ಮದ ಮಾಯಿಶ್ಚರೈಸರ್ ಅನ್ನು ತೆಗೆದುಹಾಕುತ್ತದೆ. ಮೂರನೆಯದಾಗಿ ಪೆಟ್ರೋಲಿಯಂ ಜೆಲ್ಲಿ. ಪೆಟ್ರೋಲಿಯಂ ಜೆಲ್ಲಿ ಉತ್ಪನ್ನಗಳು ವಯಸ್ಕರಲ್ಲಿ ಚರ್ಮದ ಶುಷ್ಕತೆಯನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ. ಖನಿಜ ತೈಲ ಎಂದು ಕರೆಯಲ್ಪಡುವ ಪೆಟ್ರೋಲಿಯಂ ಜೆಲ್ಲಿ ಚರ್ಮವನ್ನು ರಕ್ಷಣಾತ್ಮಕ ಪದರದಲ್ಲಿ ಆವರಿಸುತ್ತದೆ. ಇದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಇದು ಶುಷ್ಕತೆ, ಕಿರಿಕಿರಿ, ಚರ್ಮದ ತೇಪೆಗಳನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ನಾಲ್ಕನೆಯದಾಗಿ, ಅಲರ್ಜಿಗಳು ಮತ್ತು ಉದ್ರೇಕಕಾರಿಗಳನ್ನು ತಪ್ಪಿಸಿ. ಒಣ ತ್ವಚೆಯು ನೀವು ಧರಿಸಿರುವ ಬಟ್ಟೆಗಳಿಗೆ ಅಥವಾ ನಿಮ್ಮ ಚರ್ಮವನ್ನು ಒಡ್ಡಿದ ಬಟ್ಟೆಗಳಿಗೆ ಸಂಪರ್ಕ ಹೊಂದಬಹುದು. ಕೆಲವೊಮ್ಮೆ ಬಹುತೇಕ ಡ್ರೈ ಸ್ಕಿನ್ನಿಂದಾಗಿ ನೀವು ಧರಿಸಿರುವ ಬಟ್ಟೆಯಲ್ಲಿ ಚರ್ಮದ ಬಿಳಿ ಬಿಳಿ ಸಿಪ್ಪೆಯನ್ನು ಕಾಣಬಹುದು. ಐದನೆಯದಾಗಿ, ಉತ್ಕರ್ಣ ನಿರೋಧಕಗಳು ಮತ್ತು ಒಮೆಗಾ ತ್ರೀ. ನಿಮ್ಮ ಚರ್ಮವು ಒಣಗಿದಾಗ ನಿಮ್ಮ ದೇಹವು ಅವುಗಳನ್ನು ಸರಿಪಡಿಸುವುದಕ್ಕಿಂತ ವೇಗವಾಗಿ ಚರ್ಮದ ಕೋಶಗಳಿಗೆ ಹಾನಿ ಮಾಡುವ ಅಂಶಗಳಿಗೆ ನೀವು ಒಡ್ಡುತ್ತಿದ್ದೀರಿ ಎಂದರ್ಥ. ಮೇಯೋ ಕ್ಲಿನಿಕ್ ಪ್ರಕಾರ ನೀವು ನಿಮ್ಮ ಚರ್ಮವು ಆರೋಗ್ಯಕರವಾಗಿ ಕಾಣಿಸಿಕೊಳ್ಳಲು ಸಹಾಯ ಮಾಡುವ ಒಮೆಗಾ ತ್ರೀ ಸಮೃದ್ಧವಾಗಿರುವ ಕೆಲವು ಆಹಾರಗಳನ್ನು ಸೇವಿಸುವುದು ಉತ್ತಮ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.